ಆದರೆ ಯಾವುದೇ ರೀತಿಯಿಂದ ನಾವು ಇಲ್ಲಿಗಲ್ ಮಾಡಿಲ್ಲ ನಾವು ಡಿ ಎಮ್ ಜಿ ಇದ್ರ ಪ್ರಕಾರನೇ ಮಾಡಿದ್ದೀವಿ ಪರ್ಮಿಷನ್ ಅದು ತಗೊಂಡೇ ಮಾಡ್ತಿದ್ವಿ ಡಿ ಎಮ್ ಜಿ ಪರ್ಮಿಷನ್ ತೊಗೊಂಡೇ ಮಾಡ್ತಿದ್ದೀವಿ ಕೆಲವು ದಿನಗಳ ಹಿಂದೆ ಸಾಮಾಜಿಕ ಮಾಧ್ಯಮದಲ್ಲಿ ಸಂಡೂರು ತಾಲೂಕಿನ ಯರ್ರೆನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೇಳರ ಅರವತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು ಎಕರೆ ಜಮೀನಿನಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಯುತ್ತಿದೆ ಇದರಲ್ಲಿ ಪ್ರಭಾವಿಗಳ ಬೆಂಬಲವಿದೆ ಎಂದು ಸುದ್ದಿ ಹರಿದಾಡುತ್ತಿದೆ ಇದಕ್ಕೆ ಕೌಂಟರ್ ನೀಡಲು ಈ ಆರೋಪಗಳು ಸತ್ಯಕ್ಕೆ ದೂರವಾದದ್ದು ಎಂದು ಅದೇ ಸ್ಥಳದಲ್ಲಿ ನಿಂತು ದಾಖಲೆ ಸಮೇತ ಆ ಜಾಗದ ಮಾಲೀಕ ಹಾಗೂ ಗುತ್ತಿಗೆದಾರರು ವಿರೋಧಿಗಳಿಗೆ ಟಕ್ಕರ್ ನೀಡಿದ್ದಾರೆ ಈ ಜಾಗದಲ್ಲಿ ನಮ್ಮ ತಾತನ ಕಾಲದಿಂದಲೂ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ ತಗ್ಗು ಪ್ರದೇಶವಾಗಿದ್ದರಿಂದ ನಾನೇ ಇಚ್ಛೆಯಿಂದ ಲೆವೆಲ್ ಮಾಡಿಕೊಡಿ ಎಂದು ಕೊಟ್ಟಿದ್ದೇನೆ ಎಂದು ಜಮೀನಿನ ಮಾಲೀಕ ಹೇಳಿದರೆ ಮತ್ತೊಂದು ಕಡೆ ಗುತ್ತಿಗೆದಾರರು ಮಾತನಾಡಿ ಆರು ತಿಂಗಳಿನ ಹಿಂದೆ ಡಿ ಎಂ ಜಿ ಪರ್ಮಿಷನ್ ಪಡೆದು ಸರ್ಕಾರದಿಂದ ಪರ್ಮಿಟ್ ಪಡೆದು ರೈತರು ಲೆವೆಲ್ ಮಾಡಿಕೊಡಿ ಎಂದಿದ್ದಕ್ಕೆ ಸರ್ಕಾರದ ನೀತಿಗಳಲ್ಲಿ ಇಲ್ಲಿನ ಮಣ್ಣನ್ನು ತೆಗೆದಿದ್ದೇವೆ ನಾವು ಯಾವುದೇ ಅಕ್ರಮ ಮಾಡಿಲ್ಲ ಎಂದು ದಾಖಲೆ ತೋರಿಸಿ ರಾಜಾರೋಷವಾಗಿ ತಿರುಗೇಟು ನೀಡಿದರು ಭೀಮಪ್ಪ ಸರ್ ಏನಿದು ಈ ಫ್ಯಾನಿಗೆ ಏನೋ ಭೂಮಿ ಎಲ್ಲ ಇದು ಮಾಡಿದಂತೆ ಹೊಲ ಯಾರ್ದಿದು ಇದು ನಮ್ದೆ ಸರ್ ನಿನ್ನೆ ಸರ್ ಭೀಮಪ್ಪನಾ ಎಷ್ಟು ಅಷ್ಟ ಹೊಲ ಮಾಡ್ತೀವಿ ನಮ್ಮ ಆತ್ನಾರು ಕಾಲದಿಂದ ಮಾಡಕ್ಕೆ ಆತ್ನಾರು ಕಾಲದ ಯಾವ್ದು ಸರ್ವ್ ನಂಬರ್ ಇದು ಇನ್ನೂರ ನಲ್ವತ್ತೆಂಟು ಇದು ಇದು ನಿಂದೇನಾ ಎಷ್ಟು ವರ್ಷದಿಂದ ಮಾಡ್ತಿದ್ರೆ ನಮ್ಗೆ ಕಾಲದಿಂದ ಮಾಡೋಕತ್ತೆ ಅಂದ್ರೆ ಅವಾಗಲಿದೆ ಆವಾಗಲಿಲ್ಲ ಇದು ಉಳಿಮೆ ಮಾಡ್ತೀವಿ ಸರ್ ಇದು ವ್ಯಾಲಿ ಇರೋದಕ್ಕೆ ಮೆಕ್ಕೆಜಾಳ ಹಾಕಿದ್ದೆ ಬೆಳೀತಾ ಇಲ್ಲ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿದ್ರು ಮತ್ತು ಕ್ಲೀನ್ ಮಾಡಿ ಕೊಡ್ತೇನೆ ಅಂದ್ರೆ ಸರ್ ಅದಕ್ಕಾಗಿ ಮತ್ತೆ ಮಾಡಿಕೊಟ್ರ ಅಂತ ಕೊಟ್ಟಿದ್ದು ಸರ್ ನಿನಗಿನ ದುಡ್ಡು ಕೊಟ್ಟಿದ್ರಾ ದುಡ್ಡು ಏನು ಕಾಂಟ್ರಾಕ್ಟ್ ತಗೊಂಡ್ರಲ್ಲ ಯಾರು ಅವ್ರು ಏನು ಒನ್ ಡೇರ್ ಇಯರ್ ಕೊಡ್ತಾ ಅಂದ್ರೆ ಸರ್ ಅಷ್ಟು ಬಿಟ್ಟು ಏನಿಲ್ಲ ಏನಿಲ್ಲ ನೀವೇ ಕೊಟ್ಟಿದ್ರ ಅಥವಾ ಅವರೇ ಬಂದ ಆಗಿದಾರ ಇಲ್ಲ ಸರ್ ಅವ್ರೇನಾಗುತ್ತಲ್ಲ ಸರ್ ಲೆವೆಲ್ ಮಾಡಿ ಕೊಟ್ಟಿದ್ರಿ ಬೇರೆ ಬೇರೆ ಎಲ್ಲ ಹೊಲಗಳು ಕೊಟ್ಟಿದಾರ ಮಾಡಿದಕ್ಕೆ ಇಲ್ಲ ಸರ್ ಮೊದಲೆಲ್ಲ ಮಾಡಿದ್ರು ಹಾಗಾಗಿ ಮತ್ತೆ ನಮ್ಮದು ಲೆವೆಲ್ ಇರಲಿ ಬೆಳಿತಾ ಇಲ್ಲ ಅಂತಂದು ನಾವು ವರ್ಷ ಏನಾಗ್ತಿದ್ದೆ ಮೆಕ್ಕೆಜೋಳ ಹಾಕಿದ್ ಸರ್ ಹೋದ್ರು ಸರ್ ಮೆಕ್ಕೆಜೋಳ ಜೋಳ ಹಾಕ್ತಿದ್ ಸರ್ ಬೆಳೀತಿದ್ದಲ್ಲ ಸರ್ ಲೆವೆಲ್ ಆಗಿ ಲೆವೆಲ್ ಅದು ನಾವು ಸ್ವಲ್ಪ ಬೆಳಿಬೋದು ನಮ್ದು ಅಪ್ಪು ಫುಲ್ ಅಪ್ಪು ಇತ್ತಿತ್ತು ಆ ಕಡೆ ಈ ಕಡೆ ಎಲ್ಲ ಬಾಜು ಎಲ್ಲ ಕಡೆ ಎಲ್ಲರೂ ಮಾಡ್ಸಿದ್ರು ಅದೇ ಥರ ನಾವು ಅದೇ ಥರ ಮಾಡ್ತೀನಿ ಅಂತೇಳಿ ಎಲ್ಲ ಟ್ಯಾಕ್ಟರ್ ಆಗಲಿ ಯಾವುದಲ್ಲೂ ಎಲ್ಲ ಪಲ್ಟಿ ಆಗೋದಿಲ್ಲ ಹಂಗಾಗಿ ನಮ್ಗೆ ಲೆವೆಲ್ ಆಗಲಿಕ್ಕ ಅಂತೇಳಿ ನಾವು ಕೊಟ್ಟಿದ್ದೀವಿ ನಮ್ಮನಾರು ಕೊಟ್ಟಿದ್ರಂತೆ ಅದಕ್ಕೋಸ್ಕರ ಲೆವೆಲ್ ಮಾಡೋಕ್ಕೆ ಕೊಟ್ಟಿದ್ವಿ ನಾವು ಈಗ ಮೈದಾನ ಮಣ್ಣು ಆಗದಾರಲ್ಲ ಅದಕ್ಕೇನ ದುಡ್ಡು ಕೊಟ್ರ ದುಡ್ಡೇನಿಲ್ಲ ಅಮೌಂಟ್ ಒಂದು ನಮ್ಮ ಹೊಲಗಳೆಲ್ಲ ನಮ್ಮ ಸಿಂಗಲ್ಲಿ ಮಾಡೋಕೊಡೋದು ಕೊಡ್ತೀವಿ ಅಂತೇಳಿ ನಾವು ಇದು ಮಾಡಿದೆ ಏನು ಆಗ ಇದು ಪೂರ್ತಿ ಖರ್ಚಿತ್ತ ಏನು ಬೆಳಿತಿದ್ದಿಲ್ಲ ಏನು ಬೆಳಿತಿದ್ದಿಲ್ಲ ಅಪ್ಪು ಇತ್ತು ಟ್ರಾಕ್ಟ್ರ್ ಮಡಿಕೆ ಹೊಡೆದ್ರೆ ಉಳುಮೆ ಮಾಡಿದ್ರೆ ಪಲ್ಟಿ ಆಗ್ತಾ ಗಾಡಿ ಹಂಗಾಗಿದ್ದು ವ್ಯವಸಾಯ ಮಾಡಿದ್ರೆ ಎತ್ತುಗಳಿಂದ ಮಾಡಿದ್ರೆ ಎಲ್ಲ ಫುಲ್ ಸ್ಲೋಪ್ ಆಗ್ತಾ ಇತ್ತು ಹಿಂಗೆ ಕರೆಸ್ ಆಗ್ತಂಗಾಗಿ ನಾವು ಮಣ್ಣು ಅವರು ಅಣ್ಣ ಮಣ್ಣು ಅಪ್ಪಿರೋದಕ್ಕೋಸ್ಕರ ಮಣ್ಣು ಕೊಡಿದ್ದಾರೆ ನಮಸ್ಕಾರ ನಮಸ್ತೆ ಸರ್ ಸರ್ ಇದು ಎರನಹಳ್ಳಿ ಇದರಲ್ಲಿ ವಿಂಡೋ ಫೈನಿಗೆ ಸ್ವಲ್ಪ ಎಲ್ಲ ಹೊಲದಲ್ಲಿ ಪೂರ್ತಿ ಅಕ್ರಮವಾಗಿ ಮನಿ ಮಣ್ಣು ತೆಗಿತಾ ಅಂತ ಹೇಳಿ ನಿಮ್ಮ ಮೇಲೆ ಆರೋಪ ಬಂದಿದೆ ಕೆಲವೊಂದು ಪೇಪರ್ನಲ್ಲಿ ಕೆಲವೊಂದು ಚಾನಲ್ಗಳಲ್ಲಿ ಕೊಡ್ತಾ ಇದ್ದಾರೆ ಏನು ತಾವೇನು ಹೇಳಿ ಬಯಸ್ತಾರೆ ನಮ್ದು ಏನಿಲ್ಲ ಒಂದು ಆರು ತಿಂಗಳಿಂದ ನಾವು ಡಿ ಎಮ್ ಜಿ ಪರ್ಮಿಷನ್ ತೊಗೊಂಡು ಪ್ರತಿ ಟ್ರಿಪ್ಪಿಗೂ ಪರ್ಮಿಟ್ ತೆಗೆದು ಈ ಅಲ್ಲಿಂದ ನಾವು ರೈತರು ಕೇಳಿದಕ್ಕಾಗಿ ಸರ್ ನಮ್ಮ ಲ್ಯಾಂಡು ಸ್ವಲ್ಪ ಇದಿದೆ ಬೆಳೆಕಾಗ್ತಿಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳಿದ್ದಕ್ಕೆ ಅವರೇ ನಮ್ಗೆ ಇದು ಮಾಡಿದಕ್ಕೆ ಈ ಲ್ಯಾಂಡನ್ನು ಇದು ಮಾಡ್ಕೊಂಡು ನಾವು ಡಿ ಎಮ್ ಜಿಯಿಂದ ಪರ್ಮಿಷನ್ ತೊಗೊಂಡು ಏನು ಸರ್ಕಾರ ರೀತಿ ನೀತಿದೆ ಅದ್ರ ಪ್ರಕಾರ ನಾವು ಇಲ್ಲಿಗೆ ಇದನ್ನು ಮಾಡ್ತಾಯಿದ್ದೀವಿ ಆದರೆ ಯಾವುದೇ ರೀತಿಯಿಂದ ನಾವು ಇಲ್ಲಿಗಲ್ ಮಾಡಿಲ್ಲ ಏ ಮೊನ್ನೆ ಒಬ್ಬರು ಚಾನಲ್ ಅವ್ರು ಬಂದು ಹಂಗೆ ಮಾಡಿದರು ಹಿಂಗೆ ಮಾಡಿದರು ಅಂತೇಳಿ ನಮ್ಮ ಮಾತ್ರ ಫೋನಲ್ಲೆಲ್ಲ ಮಾತಾಡಿದರು ಅದಕ್ಕೆ ನಾವೇನು ಹೇಳಿದ್ವಿ ನೋಡಿ ನಾವು ಯಾವುದೇ ರೀತಿಯಿಂದ ಇಲ್ಲಿಗಲ್ಲಿ ಮಾಡ್ತಿಲ್ಲ ಪರ್ಮಿಷನ್ ತಗೊಂಡೆ ಡಿ ಎಮ್ ಜಿಯಿಂದ ಎವ್ರಿಥಿಂಗ್ ತ್ರೀ ಮಂತ್ಸಿಗೆ ಒಂದ್ಸರಿ ಆರು ತಿಂಗಳಿಗೆ ಒಂದ್ಸರಿ ಅವರೆಲ್ಲ ಬಂದು ಚೆಕಪ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಸ್ಬರ್ ಗೌರ್ಮೆಂಟ್ ನಾರ್ಮ್ಸು ಡಿ ಎಂ ಜಿ ನಾರ್ಮ್ಸ್ ಪ್ರಕಾರ ನಾವು ಇಲ್ಲಿ ಟ್ರಾವೆಲ್ ಎತ್ತಿದ್ವಿ ಆದ ಕಾರಣದಿಂದ ಅವ್ರೇನೋ ವೈಯಕ್ತಿಕ ಉದ್ದೇಶದಿಂದ ಇದರಿಂದ ನಮಗೆ ಮಾತಾಡಿ ಇದನ್ನ ಮಾಡಿ ನಾನು ಲೋಕಲ್ಲು ನೀನು ಲೋಕಲ್ ಅಂತೇಳಿ ಮಾತಾಡ್ತು ನಾನು ನ್ಯೂಸ್ ಮಾಡ್ತೀನಿ ಅಂತೇಳಿದ್ರು ಮಾಡಿರಿ ತೊಂದರೆ ಇಲ್ಲ ನಾವೇನು ಇಲ್ಲಿಗಲ್ಲಿಲ್ಲ ಅಂತ ಹೇಳಿದ್ವಿ ಆದರೆ ನಮಗೇನಾದರೂ ನೋಡಿರಿ ನಾವು ಪರ್ಮಿಷನ್ ತಗೊಂಡೇ ಮಾಡ್ತಿದ್ವಿ ಡಿ ಎಮ್ ಜಿ ಪರ್ಮಿಷನ್ ತೊಗೊಂಡೇ ಮಾಡ್ತಾಯಿದ್ವಿ ಡಿ ಎಂ ಜಿಯರ್ ಎವರಿ ಪ್ರತಿ ಟ್ರಿಪ್ಪಿಗೂ ಇದು ಮಾಡ್ತಿದ್ವಿ ಆಯ್ದೇ ರೀತಿಯಿಂದ ನಿಮಗೆ ಅಲ್ಲಿ ಇದರಲ್ಲಿ ಫೋನಲ್ಲಿ ಮಾತಾಡಿ ಹೇಳೋಕ್ಕಾಗಲ್ಲ ಬನ್ನಿ ಕುಂದೋಣ ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದಾವೆ ನಿಮ್ಮ ಹತ್ರ ತೋರಿಸ್ತೀವಿ ಅಂತ ಹೇಳಿದ್ವಿ ಅದಕ್ಕೆ ಅವ್ರೇನೋ ತಪ್ಪು ತೊಂಡು ಇದು ಮಾಡ್ಕೊಂಡು ನಮಗೆ ಮೇಲಿಂದ ಮೇಲೆ ಬ್ಲ್ಯಾಕ್ ಮೇಲೆಲ್ಲ ಮಾಡ್ತಾ ನಾವು ಎಲ್ಲಿ ತಕನ ತಡ್ಕೊಳ್ತೀರಾ ನಾವು ಯಾಕಂದ್ರೆ ಲೀಗಲ್ಲೇ ಮಾಡ್ತಾ ಇದೀವಿ ಆದ್ರಿಂದ ಇದು ನೋಡ್ರಿ ಅಲ್ಲಿ ಮಾಡಿದ್ದಾರೆ ಮತ್ತು ಈ ಕಡೆನೂ ಮಗಿದ್ದಾರೆ ನಾವೇನಂದರೆ ಈ ಏರಿಯಾದಲ್ಲಿ ಲ್ಯಾಂಡ್ನೇರು ಕೊಟ್ಟಿದ್ದಕ್ಕೆ ಅವರೇ ರೈತರಿಗೆ ಅನುಕೂಲ ಆಗುತ್ತಣ ಸ್ವಲ್ಪ ನಮಗೆ ಬೆಳೆ ಸರಿಯಾಗಿ ಬೆಳಿತಿಲ್ಲ ಇದು ವೇಸ್ಟ್ ಮಣ್ಣೆಲ್ಲ ಎತ್ತರಿ ನಾವು ಏನೋ ಬೆಳೆ ಬೆಳ್ಕೊಳ್ತೀವಿ ಅಂತ ಹೇಳಿದಕ್ಕೆ ನಾವು ಡಿ ಎಮ್ ಜಿ ಇದ್ರ ಪ್ರಕಾರನೇ ಮಾಡಿದ್ದೀವಿ ಅವರು ನಾನು ಹೇಳಿದೆ ಹಂಗಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಪ್ಪ ನ್ಯೂಸ್ ವರದಿ ಮಾಡಬೇಡ ಮಾಡದಿದ್ರು ಮಾಡು ಲೀಗಲ್ ಇದೆ ನಂದು ಏನು ತೊಂದರೆ ಇಲ್ಲ ಆದರೆ ಅದಕ್ಕಿಂತ ಬಿಫೋರ್ ನಮ್ಮದು ಡಾಕ್ಯುಮೆಂಟ್ಸ್ ನೋಡೋ ತಕ್ಕನ ಮಾಡಬೇಡ ಅಂತ ಹೇಳಿದ್ದು ಫೋನಲ್ಲಿ ಲೀಸನ ಆದ್ದರಿಂದ ಲಾಸ್ಟಿಗೆ ಹೇಳೋಣ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದರು ನೋಡಪ್ಪ ನ್ಯೂಸ್ ಮಾಡೋರು ಯಾರೂ ಇದು ಮಾಡೋದಿಲ್ಲ ಈ ಥರ ಬ್ಲ್ಯಾಕ್ ಮೇಲ್ ಮಾಡಬೇಡ ಕುಂತು ಮಾತಾಡೋಣ ಲಾಸ್ಟಿಗೆ ಮಾಡೋದಾದ್ರೆ ನೀನು ಮಾಡಪ್ಪ ಅಂತ ಹೇಳಿ ನಾನು ಇದು ಮಾಡಿದ್ದೀನಿ ಈಗ ನಾವೇನು ಇಲ್ಲೀಗಲ್ ಮಾಡ್ತಾ ಇಲ್ಲ ಲೀಗಲಿ ಸರ್ಕಾರಕ್ಕೆ ಪರ್ಮಿಟ್ ಇದು ಮಾಡ್ತೀನಿ ಎಂಟು ಎಂಟು ಸಾವಿರ ಪರ್ಮಿಟ್ ತೆಗಿಸಿದ್ದೀನಿ ನಾನು ಡಾಕ್ಯು ಇದನ್ನು ಕಟ್ಟಿ ಸರ್ಕಾರಕ್ಕೆ ಕಟ್ಟಿಬಿಟ್ಟು ಇದನ್ನು ಕಟ್ಟಿ ಡಿ ಎಮ್ ಜಿ ಪರ್ಮಿಷನ್ ಪ್ರಕಾರನೇ ನಾವು ಮಾಡ್ತಾ ಇದೀವಿ ಇದು ನೀವು ಕೇಳಿದಕ್ಕೆ ಏನು ಇದಂತೆಲ್ಲ ನ್ಯೂಸ್ ಎಲ್ಲರೂ ಕೇಳ್ತಾ ಇದ್ರು ಏನು ಹಿಂಗಾಗಿದೆ ಅಂತ ಕೆಲವರು ನಾವು ಉತ್ತರ ಕೊಡಲೇಬೇಕಲ್ಲ ಆದ ಕಾರಣ ನಾವು ಉತ್ತರ ಕೊಡ್ತಾಯಿದ್ದೀವಿ ಸರ್ ರೈತರಿಗೆ ಏನಾದರೂ ಅವರು ಸ್ವಯಂ ಪ್ರೀತವಾಗಿ ಅಥವಾ ನೀವೇ ಏನಾದರೂ ಬಂದು ಭೂಮಿನ ಇಲ್ಲ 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 ರೈತರೇ ಹಣ ನಮ್ದು ಲ್ಯಾಂಡ್ ಇದೆ ಸ್ವಲ್ಪ ನೀವು ಇದನ್ನ ಮಾಡ್ಕೊಂಡು ಪರ್ಮಿಷನ್ ತೆಗಿಸಂಡೇನೋ ಮಾಡ್ತಿರಂತೆ ಆದ ಕಾರಣ ನಮ್ದು ಒಂದು ತೆಗೆಸಿ ಮಾಡೋಣ ನಮ್ಗೆ ಅನುಕೂಲ ಆಗುತ್ತೆ ಆಮೇಲೆ ಸ್ವಲ್ಪ ಏನಾದರೂ ಇದಕ್ಕೆ ಕೊಡಕ್ಕೆ ಕೊಟ್ರೆ ನಾವು ಬೆಳ್ಕಂತೀವಿ ಅಂತ ಹೇಳಿದ್ರು ಆಯ್ತು ಬಿಡಪ್ಪ ಅಂತೇಳಿ ಇದ್ರ ಮೇಲೆ ಮಾತಾಡಿ ಮಾಡಿದ್ವಿ ಏನಾಗಿದೆ ಅಂದರೆ ಅವರು ಪರ್ಮಿಷನ್ ತಗೊಂಡಿದ್ದಾರೆ ನಮ್ಮ ಗಣಿಮಂತಿ ಇಲಾಖೆಯಿಂದ ಅದನ್ನು ಸರ್ವೆ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಕನ್ಫರ್ಮೇಷನ್ ಮಾಡ್ತೀವಿ ಅಂದರೆ ಈಗ ಪ ಈ ಜಮೀನು ಅಕ್ಕಪಕ್ಕ ಅವರೇ ಉಳುಮೆ ಮಾಡ್ತಿರ್ ಅಂತೆ ಹಾಗೆ ಅವ್ರು ಬಂದು ರಿಪೋರ್ಟ್ ಕೊಟ್ಟರೆ ನೀವು ಲೆಟ್ರ್ ನೀವೇನು ನಮಗೆ ಮಾಹಿತಿನೇ ಹೇಳಿಲ್ಲ ನಮಗೆ ಕೇಳಿಲ್ಲ ನಮಗೆ ನಮ್ಗೆ ಹತ್ರ ನೀವು ಲೆಟ್ರ್ ಕೊ ನೀವು ಇನ್ವೆಸ್ಟ್ಮೆಂಟ್ ಯಾವುದು ಅವರಿಗೆ ಹೇ ಇಲ್ಲ ಯಾವುದು ಕೊಟ್ಟಿಲ್ಲ ಯಾವುದು ಕೊಟ್ಟಿಲ್ಲ ಇದು ನಿಮ್ಗೆ ಮಾಹಿತಿ ಇದೆ ಮಾಹಿತಿ ಅಂದ್ರೆ ಅವರು ಹೇಳಿದ ದಿನ ಮರದಿನ ಬಂದು ನಾವು ಅಟೆಂಡ್ ಅಟೆಂಡ್ ಮಾಡಿದ್ರೆ ಪರ್ಮಿಷನ್ ಇದೆ ಇದೆ ಈ ಲ್ಯಾಂಡ್ಗೆ ನಲವತ್ತೆಂಟಕ್ಕೆ ಬಟ್ ಅದು ಎಲ್ಲಿಂದ ಎಲ್ಲಿ ಕ್ಲೋಸ್ ಆಗುತ್ತೆ ಅಂತ ಅದನ್ನ ಸ್ವಲ್ಪ ರಿಪೋರ್ಟ್ ಬೇಕು ಸರ್ವೆ ರಿಪೋರ್ಟ್ ಡಿ ಎಂ ಪರ್ಮಿಷನ್ ಐತೆ ಐತೆ ಎಲ್ಲಿ ಕ್ಲೋಸ್ ಆಗುತ್ತೆ ಅನ್ನೋದು ಮೇನ್ ಇಲ್ಲ ಸರ್ವೆ ರಿಪೋರ್ಟ್ ಬಂದ್ಮೇಲೆ ನಾವೇನೋ

ಹೆಸರು ಅಂತ ನಿಮ್ದು ಹೊಲ ನಮ್ದು ಈ ಪಕ್ಕ ಈ ಗುಡ್ಡ ಪಕ್ಕದಲ್ಲಿದೆ ಈ ಹೊಲ ಯಾರ್ದಿದು ಮಾಳಿಗೆ ಭೀಮಪ್ಪ ಅಂತೇಳಿ ಅವ್ರದೇ ಎಲ್ಲ ಉಳಿಮೆ ಮಾಡ್ತಿದ್ರ ಉಳಿಮೆ ಮಾಡ್ತಿದ್ರು ಇದು ಸ್ವಲ್ಪ ಕುಟ್ರಿದ್ದಂಗೆ ಸ್ವಲ್ಪ ಗುಡ್ಡ ತರ ಇತ್ತು ಅದನ್ನ ಲೆವೆಲ್ ಮಾಡಿದ್ರು ಚೆನ್ನಾಗ್ ಆಗತ್ತ ಲೆವೆಲ್ ಮಾಡಿ ಕೊಟ್ಟಿದ್ದಾರೆ ಏನ್ ಹೆಸರು ಇದು ಈ ಹೊಲ ಯಾರ್ದಿದು ಮಾಳಿಗೆ ಅಂತ ಇದ ಈಗ ಅವ್ರದ್ದು ಅವಲ್ಲ ಸರ್ ಅವ್ರದ ಈ ಎಷ್ಟು ಮಾಡ್ತಿದ್ದಾರೆ ಸರ್ ನಮಗೆ ಗೊತ್ತಲ್ಲ ಸರ್ ಅದು ಅಷ್ಟು ನಮಗೆ ಗೊತ್ತಲ್ಲ ಗೊತ್ತದ ನಿಮಗೆ ಮನ ಇಲ್ಲ ನಮಗೆ ಇಲ್ಲಿ ಪಕ್ಕದಾಗ ಏನು ಸಮಸ್ಯೆ ಏನೋ ಸರ್ ಮಣ್ಣಿ ಕೊಟ್ಟಾರೆ ಸರ್ ಬೆಳಿತಾಳಿ ಬೆಳೀತಿದ್ದಿಲ್ಲ ಮಣ್ಣಿ ಕೊಟ್ಟಿದ್ದಾರೆ ಇನ್ನೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ